ಎಲ್ರಿಗೂ ಕೂಡ ಹರೇ ಕೃಷ್ಣ ಅಂತ ಹೇಳ್ತಾ MN ಕ್ರಿಯೇಷನಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ. ಇವತ್ತು ನಾನು ಮಾಡಲಿಕ್ಕೆ ಹೋಗ್ತಾ ಇರುವಂಥದ್ದು ಒಂದು ಸಿನಿಮಾ ರಿವ್ಯೂ. ಅದು ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಇದು ಜುಲೈ 19, 2024ರಲ್ಲಿ ರಿಲೀಸ್ ಆದಂತಹ ಡ್ರಾಮಾ ಥ್ರಿಲ್ಲರ್ ಮೂವಿ. ಇದರ ಡೈರೆಕ್ಟರ್ ಬಂದು Arun Amukt, producer Subrahmanya Kukke, AC Shivalingegowda, music by Vijeth Krishna. Lead ರೋಲ್ನಲ್ಲಿ ಚಂದನ್ ಶೆಟ್ಟಿ, ಮನೋಜ್ ವಿವಾನ, ಅಮರೇಂದ್ರ ಮಣಿವಾನ, ಮಾಳವಿ ಮನು, ಭಾವನಾ ಅಪ್ಪು ಇವರಿಷ್ಟು ಜನರು ಆ್ಯಕ್ಟ್ ಮಾಡಿದ್ದಾರೆ. ಬಜೆಟ್ ಬಂದು 1 ಕೋಟಿ, ಕಲೆಕ್ಷನ್ ಮಾಡಿದ್ದು 22 ಲಕ್ಷ. ಇದರ ಒನ್ಲೈನ್ ಸ್ಟೋರಿ ಏನು ಅಂತ ಕೇಳಿದರೆ, ಕಾಲೇಜಿನಲ್ಲಿ ರ್ಯಾಗಿಂಗ್ನಲ್ಲಿ ಒಬ್ಬಳು ಶಾರದಾ ಅನ್ನೋ ಹುಡುಗಿ ಸೂಸೈಡ್ ಮಾಡ್ತಾಳೆ. ಇವಳು ಚಂದನ್ ಶೆಟ್ಟಿ ಅಂದರೆ ಈ ಸಿನಿಮಾದ ಮೇಯ್ನ್ ಹೀರೋ, ಅವಳಿಗೆ ಒಂಥರ ಸಿಸ್ಟರ್ ಇದ್ದ ಹಾಗೆ. ಸೊ ಅದಾದ ನಂತರ ಕಾಲೇಜಿನ 4 ನೊಟೋರಿಯಸ್ ಸ್ಟೂಡೆಂಟ್ ಇದಕ್ಕೆಲ್ಲ ಕಾರಣ ಆಗಿರ್ತಾರೆ ಅಂತೇಳಿ ಚಂದನ್ ಶೆಟ್ಟಿಗೆ ಗೊತ್ತಾಗತ್ತೆ. ಸೊ ಅವನು ಅವರ ಮೇಲೆ ರಿವೆಂಜ್ ಯಾವ ರೀತಿಯಲ್ಲಿ ತೀರಿಸ್ತಾನೆ ಅನ್ನೋದೇ ಮೇಯ್ನ್ ಆದಂತಹ ಸ್ಟೋರಿ. ಇನ್ನು ಸಿನಿಮಾ ಹೇಗಿದೆ ಅಂತ ಕೇಳಿದರೆ ನಾನು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಹೀಗಿದೆ.
बंद करो, हाथ जोड़ के मैं मोदी साहब से गुजारिश करता हूँ।
ಇನ್ನು ಸಿನಿಮಾ ಹೇಗಿದೆ ಅಂತೇಳಿ ಕೇಳಿದರೆ ಅದೇ ಹಳೇ ಕತೆಗೆ ವಾಪಸ್ಸು ತೇಪೆ ಹೊಡೆದು ರಿಲೀಸ್ ಮಾಡಿದ ಹಾಗಿದೆ ಅಷ್ಟೇ. Weak story, weak screenplay, weak script, weak direction, weak dialogue. ಇನ್ನು ಆ್ಯಕ್ಟಿಂಗಿನ ವಿಷಯಕ್ಕೆ ಬಂದರೆ ಅಂತೂ ಹೇಳೋದು ಬೇಡ, ತಲೆನೋವು. ಚಂದನ್ ಶೆಟ್ಟಿ ಏನೋ ಅಲ್ಪ ಸ್ವಲ್ಪ ಅವರ ಡೆಬ್ಯೂ ಫಿಲ್ಮ್ ಆದರೂ ಕೂಡ ಅವರು ಅಲ್ಪ ಸ್ವಲ್ಪ ಆ್ಯಕ್ಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸಿನಿಮಾದ ಡೈಲಾಗ್ ಏನು ಕೇಳಿದರೆ ಏನೋ ಮಾಸ್ ಡೈಲಾಗ್ ಇದೆ ಅನ್ನೋ ರೀತಿಯಲ್ಲಿ ಸಿಲ್ಲಿ ಡೈಲಾಗುಗಳು ಇದೆ. ಇನ್ನು ಸಿನಿಮಾ ಒಂಥರ ಗೊಂದಲಮಯ. ಇನ್ನು ಇದರದ್ದು ಡ್ಯೂರೇಷನ್, ಇದರದ್ದು ಅವಧಿ ಎಷ್ಟು ಕೇಳಿದರೆ 2.75 ಗಂಟೆ, 2 ಗಂಟೆ 40 ನಿಮಿಷ. ಈ ಸಿನಿಮಾವನ್ನು ಥಿಯೇಟರ್ನಲ್ಲಿ ನೋಡಿದ ಪ್ರೇಕ್ಷಕ ಮಹಾಪ್ರಭುವಿಗೆ ನನ್ನದೊಂದು ದೊಡ್ಡದಾದಂತಹ ನಮಸ್ಕಾರ. ಇನ್ನು ಈ ಸಿನಿಮಾದ ಥಿಯೇಟರ್ ರಿವ್ಯೂ ನೋಡಿದರೆ ಏನೋ ಕಾಂತಾರ ಲೆವೆಲ್ನ ಸಿನಿಮಾ ಅನ್ನೋ ರೀತಿಯಲ್ಲಿ ಇದೆ ಅಂತ ಅಂದ್ಕೊಳ್ಬೇಕು. ನಿಜ ಹೇಳಬೇಕಂದ್ರೆ ಇದೊಂದು ಶಾರ್ಟ್ ಫಿಲ್ಮ್ ಅಂತೇಳಿ ನನಗೆ ಅನ್ನಿಸ್ತದೆ. ಬಟ್ ಇದನ್ನು ರಬ್ಬರ್ ಥರ ಎಳೆದು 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 2.75 ಗಂಟೆಯ ಸಿನಿಮಾ ಮಾಡಿದ್ದಾರೆ. ಇನ್ನೊಂದು ಗಮ್ಮತ್ತು ಏನು ಕೇಳಿದರೆ, ಈ ಸಿನಿಮಾಗೆ ಒಂದಲ್ಲ 2 ಟ್ರೈಲರ್, ಅದು ಕೂಡ 3-3 ನಿಮಿಷದ ಟ್ರೈಲರ್. ಇಡೀ ಸಿನಿಮಾವನ್ನೇ ಖಾಲಿ ಟ್ರೈಲರ್ನಲ್ಲೇ ಡೈರೆಕ್ಟರ್ ಅಥವಾ ಸಿನಿಮಾದ ಇಡೀ ಏನು ತಂಡ ತೋರಿಸಿದ ಹಾಗೆ ಇದೆ ಅಂತೇಳಿ ಅನ್ನಿಸ್ತದೆ. ಇನ್ನು ಲೇಟೆಸ್ಟ್ ಸುದ್ದಿ ಏನು ಅಂತ ಕೇಳಿದರೆ, ಈ ಸಿನಿಮಾದ ಡೈರೆಕ್ಟರ್ ಬಂದು ಅರುಣ್ ಅಮುಕ್ತ್ ಅವರು ಇನ್ನು ನಾನು ಸಿನಿಮಾ ಮಾಡಲ್ಲ ಅಂತ ಹೇಳಿ ಅವರು ಈಗಾಗಲೇ ಘೋಷಿಸಿ ಕೂಡ ಆಗಿದೆ. ಅದು ಒಳ್ಳೆಯದು ಅಂತೇಳಿ ಹೇಳಬೇಕೋ ಅಥವಾ ಅದು ನಿಮ್ಮ ಚಾಯ್ಸ್ ಅಂತೇಳಿ ನಾವು ಸುಮ್ಮನೆ ಕೂತ್ಕೊಳ್ಬೇಕೋ ಗೊತ್ತಿಲ್ಲ. ಫಿಲ್ಮು ನೋಡಿದವರೇ ಇದನ್ನು ಡಿಸೈಡ್ ಮಾಡಬೇಕು ಅಷ್ಟೇ.
ಈ ಸಿನಿಮಾದ ಡೈರೆಕ್ಟರ್ ಬಿ ಗಣಪತಿ ಭಟ್ ಅವರ ಇಂಟರ್ವ್ಯೂವ್ನಲ್ಲಿ ಅವರ ಕಷ್ಟ ಸುಖವನ್ನು ಹೇಳಿದ್ದಾರೆ. ಬೇಕಿದ್ದರೆ ನಿಮಗೆ ಅದರಲ್ಲಿ ನೋಡ್ಬೋದು, ಯಾವ ರೀತಿಯಲ್ಲಿ ಅವರು ಕನ್ನಡ ಸಿನಿಮಾ ರಂಗವನ್ನು ಯಾವ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಅಂತೇಳಿ ನಿಮಗೆ ಅದರಲ್ಲಿ ಕೇಳ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಬೇಗ ಇಂಟ್ರೆಸ್ಟ್ ಇರುವವರು ನೋಡ್ಬೋದು. ಇನ್ನೊಂದು ಮೇಯ್ನ್ ಏನು ಕೇಳಿದರೆ, ಸಿನಿಮಾವನ್ನು ಡಿಗ್ರೇಡ್ ಮಾಡಬೇಕು ಅನ್ನೋ ಉದ್ದೇಶ ನನಗೆ ಯಾವುದೇ ಇಲ್ಲ. ನಾನು ನನ್ನ ಅಭಿಪ್ರಾಯವನ್ನು ಹೇಳಿದ್ದೇನೆ ಹಾಗೂ ವಾಸ್ತವವನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಮುಂದಿನ ವಿಡಿಯೋ ಬರುವಲ್ಲಿವರೆಗೆ ಎಲ್ಲರಿಗೂ ಕೂಡ ಹರ ಹರ ಮಹಾದೇವ್.